ನಮ್ಮ ಲೋಕಸಭೆಯ ಅಭ್ಯರ್ಥಿ ಪರವಾಗಿ ಮತವನ್ನು ಕೇಳಲು ನಾವು ಮೊಟ್ಟ ಮೊದಲನೇದಾಗಿ ಚುನಾವಣಾ ಪ್ರಚಾರಕ್ಕಾಗಿ ಮತವನ್ನು ಕೇಳಲು ನಾವು ಎಬ್ಲಿ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ ನಮ್ಮ ಯಾವಾಗಲೂ ರೂಢಿ ಪ್ರಕಾರ ನಮ್ಮ ಬೈಕ್ನಲ್ಲಿಗೆ ಈ ಮೂಲೆ ಅಂತ ಹೇಳಿಬಿಟ್ಟು ನಮ್ಮ ಎಲ್ಲ ಗಣ್ಯರ ಸಲಹೆ ಮರೆಗೆ ಇವತ್ತು ಇಲ್ಲಿ ನಾವು ಪ್ರಚಾರಕ್ಕೆ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಪರವಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಗೌತಮ್ ಅವರವರ ಪರವಾಗಿ ಮತ ಕೇಳ್ ಬಂದಿದ್ದೀವಿ ಕೇಂದ್ರ ಸರ್ಕಾರದವರು ನಮ್ಮ ರೈತರು ಬಗ್ಗೆ ಯಾವ ರೀತಿ ನಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಪಂಜಾಬ್ ನಲ್ಲಿ ಗೊತ್ತಾಗ್ತಾ ಇದೆ ಡೆಲ್ಲಿ ಎಷ್ಟು ಹತ್ತಿಗಳಾಯಿತು ಯಾವ ಥರ ಸ್ಟ್ರೈಕ್ಗಳಾಗ್ತಾ ಇದೆ ಏನು ಅಂತೇಳ್ಬಿಟ್ಟು ಈಗಾಗಲೇ ನಿಮಗೆ ಗೊತ್ತಾಗ್ತಾ ಇದೆ ಆಮೇಲೆ ನಮ್ಮದು ಈಗ ನಮ್ಮ ಟ್ಯಾಕ್ಸ್ ಇದೆ ನಮ್ಮ ಟ್ಯಾಕ್ಸ್ ಅಂದರೆ ಈಗ ನೀವು ಇಲ್ಲಿ ಕೂತಿದ್ರ ನಿಮ್ಮ ಬಟ್ಟೆ ಮೇಲೆ ಆಗಲಿ ನಿಮ್ಮ ಫೋನ್ ಮೇಲೆ ಆಗಲಿ ನೀವೆಲ್ಲ ಒಂದು ವಾಚ್ ಮೇಲೆ ಆಗಲಿ ಎಲ್ಲದರ ಮೇಲೂ ಕೂಡ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ನಿಮಗೆಲ್ಲ ಗೊತ್ತಿರಲಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತಾರೆ ಆ ಜಿ ಎಸ್ ಟಿಯಲ್ಲಿ ಪ್ರತಿಯೊಂದು ವಸ್ತಿಂದ ಈಗ ಕಾಪಿ ತಂದಿದ್ದಾರೆ ಆ ಕಾಪಿ ಪೋಡಿ ಮೇಲೆ ಹಾಲದ ಮೇಲೆ ಎಲ್ಲದ್ರ ಮೇಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ಪ್ರತಿಯೊಂದು ವಸ್ತುವಿನ ಮೇಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ಆ ಟ್ಯಾಕ್ಸಲ್ಲಿ ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರಕ್ಕೂ ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ ಆ ಕೇಂದ್ರ ಸರ್ಕಾರದಲ್ಲಿ ಮೀಸಲಿಟ್ಟು ನಮ್ಗೆ ಸಿಗ ನಮ್ಮ ಪ್ರಜೆಗಳಿಗೆ ಕಳಿಸಬೇಕು ಈಗ ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳನ್ನ ಬರಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರ ಅದ ಆ ನಮಗೆ ಕೊಡಬೇಕು ಅವರು ಆದರೆ ಇವತ್ತು ನಾವು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ನಾವು ಬಿಜೆಪಿ ಗೌರ್ಮೆಂಟ್ ಮೇಲೆ ಕೋರ್ಟ್ಗೆ ಹೋಗುವ ಸಂದರ್ಭ ಬಂದಿದೆ ನಾವು ಸುಮ್ಮನೆ ಅವರು ಸಬೂ ಹೇಳ್ಕೊಂಡು ನಮ್ಗೆ ನಮ್ಮ ದುಡ್ಡು ನಮ್ಗೆ ಕೂಡ ಕೊಡ್ತಾ ಇಲ್ಲ ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ಈಗ ಕೊಡ್ತಾ ಇಲ್ಲ ಈಗ ನಾವು ಇವತ್ತು ಕೋರ್ಟ್ಗೆ ಹಾಕೋ ಕೋರ್ಟ್ಗೆ ಹಾಕೋ ಪರಿಸ್ಥಿತಿ ಬಂದಿದೆ ಆ ಥರ ಅವರು ನಮಗೆ ಸುಮ್ನೆ ಸುಮ್ಮನೆ ನಾವು ರೈತರ ಹೆಸರಿನಲ್ಲಿ ಸುಮ್ಮನೆ ಅವರು ಹೇಳ್ತಾರೆ ಬಟ್ ರೈತರಿಗೆ ಯಾವ ರೀತಿನೂ ಅನುಕೂಲ ಮಾಡಲ್ಲ ನಾವು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಬೇಕಾದ್ರೆ ಇಲ್ಲಿಂದ ನಮ್ಮ ನಮ್ಮ ಕೋಲಾರ ಜಿಲ್ಲೆಯಿಂದ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನಸ್ಪೂರ್ತವಾಗಿ ಅನಿಸ್ಕೊಳ್ತಾ ಇದ್ದೀನಿ ಹಾಗೆ ನಮ್ಮ ಲೋಕಲ್ ಲೀಡರ್ಗೆ ನನ್ನ ಎಲೆಕ್ಷನಲ್ಲಿ ನಿಮ್ಮ ತಪ್ಪು ತಿಳ್ಕೊಬೇಡಿ ಯಾಕಂತಂದರೆ ನಮಗೆ ಸಂಘಟನೆ ತುಂಬ ಇಂಪಾರ್ಟೆಂಟು ಈ ಎಲೆಕ್ಷನಲ್ಲಿ ನಾವು ಇಲ್ಲಿ ಓಟ್ ಬರೋದು ಇಂಪಾರ್ಟೆಂಟು ನಾನು ಏನೇ ಮಾತಾಡಿದ್ರು ಅದನ್ನು ನೀವು ಅನಿತಾ ಭಾವಿಸಬೇಡಿ ನಾವು ನಿಮಗೆ ಕ್ಯೂ ಮಾತಾಗಿ ಹೇಳ್ತಾ ಇದ್ದೀನಿ ಆಮೇಲೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ನಮ್ಮ ಎಬ್ನಿ ಪಂಚಾಯಿತಿಯಿಂದ ನನಗೆ ಯಾವ ಬೂತಲ್ಲೂ ಕೂಡ ಒಂದು ಬೂತಲ್ಲಿ ಕೂಡ ಮೆಜಾರಿಟಿ ಬಂದಿಲ್ಲ ಈ ಬೂತಲ್ಲಿ ಕೂಡ ನೂರ ತೊಂಬತ್ತೆಂಟು ನೂರ ತೊಂಬತ್ತೊಂಬತ್ತು ಕೋಟಿ ಕಮ್ಮಿ ಬಂದಿದೆ ಊರು ಈ ಊರಿಂದ ಈ ಸಲ ಈ ಎಲೆಕ್ಷನಲ್ಲಿ ದಯವಿಟ್ಟು ತಮ್ಮ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೆ ಕರ್ಕೋಬೇಡಿ ಇವಕ್ಕೆ ಕರ್ಕೋಬಾರ್ದು ಅಂತ ಕರ್ಕೋಬೇಡಿ ನೀವು ಅವ್ರ ಎಲ್ಲರೂ ನಿಮ್ಮ ಮನೆ ಮನೆಗಳಿಗೂ ಹೋಗಬೇಕು ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೂ ನೀವು ಹೇಳಬೇಕು ನಮ್ಮ ಐದು ಗ್ಯಾರಂಟಿಗಳ ಯೋಜನೆಗಳ ಜೊತೆಗೆ ಕೇಂದ್ರದಿಂದನೂ ಇನ್ನೂ ಒಂದು ಐದು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದ್ದಾರೆ ಅದು ಮನೆ ಮನೆಗೂ ನೀವು ಪಾಂಪ್ಲೇಟ್ ಎತ್ಕೊಂಡು ಹೋಗಿ ಎಲ್ಲರೂ ಅಕಸ್ಮಾತು ನಮ್ಮ ಪಕ್ಷದಿಂದ ಬಿಟ್ಟೋಗಿರೋರು ಯಾರಾದರೂ ಇದ್ದರೂ ಅವ್ರನ್ನೂ ಕರ್ಕೊಳ್ಳಿ ಇಲ್ಲ ಯಾರಾದರೂ ಬರೋರು ಇದ್ರೂ ಅವ್ರೂ ಕರ್ಕೊಳ್ಳಿ ಎಲ್ಲರನ್ನೂ ಕರ್ಕೊಂಡು ಮನೆ ಮನೆಗೂ ನೀವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ನೀವು ವೋಟ್ ಕೇಳಿದ್ರೆ ಮಾತ್ರ ಈ ಇಲ್ಲಿ ನಾವು ಮೆಜಾರಿಟಿ ತಗೊಳಕ್ಕಾಗುತ್ತೆ ದಯವಿಟ್ಟು ಈ ಸಲ ನೀವು ಯಾವುದನ್ನೂ ಲೀಡರ್ಗಳಲ್ಲಿ ನೀವು ಗುಂಪುಗಾರಿಕೆ ಮಾಡ್ಕೊಳ್ತೀರ ಮನೆ ಮನೆಗೂ ಹೋಗಿ ನೀವು ಎಲ್ಲ ಎಲ್ಲ ಎಷ್ಟು ಬೂತ್ ಬರುತ್ತೆ ಅಷ್ಟು ಬೂತ್ಗೂ ನೀವು ಒಂದು ಒಗ್ಗಟ್ಟಾಗಿ ನೀವು ಒಂದು ನಮ್ಮ ಪಂಚಾಯಿತಿಯೆಲ್ಲ ವೈಸ್ ಆಗಲಿ ಇಲ್ಲ ಬೂತ್ ವೈಸ್ ಆಗ್ಲಿ ಬಂದು ನೀವು ಒಗ್ಗಟ್ಟಾಗಿ ಲೀಡರ್ಗಳೆಲ್ಲ ಮನೆ ಮನೆಗೆ ಹೋಗಿ ಓಟ್ ಕೇಳಿಬಿಟ್ಟು ನೀವು ಈ ಸಲ ಎಬ್ನೇ ಪಂಚಾಯಿತಿಯಿಂದ ಮೆಜಾರಿಟಿ ಹೇಳ್ಬಿಟ್ಟು ನಮ್ಗೆ ನಂಬ್ತಾ ಇದೇನೆ ಅಂತ ಜೈ ಹಿಂದ್ ಜೈ ಕರ್ನಾಟಕ